ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯೇ ರಾಜ್ಯದ ಜನಸಾಮಾನ್ಯನ ಜೀವನ ಬರಿದಾಗಲು ಕಾರಣವಾಗಿದೆ. ಎಲ್ಲೆಡೆ ದಿನಸಿಗಳು, ಪೆಟ್ರೋಲ್ ಡೀಸೆಲ್ಗಳು ಗಗನಕ್ಕೆ ಏರಿದ್ದು ಇದರಿಂದ ಜನಸಾಮಾನ್ಯ ಭಾಗಶಃ ತೊಂದರೆಗೊಳಗಾಗಿದ್ದಾನೆ. ತಕ್ಷಣವೇ ಕೇಂದ್ರ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಗಳನ್ನ ಹಾಗೂ ದಿನಸಿ ಬೆಲೆಗಳನ್ನ ತಹಬದಿಗೆ ತರಬೇಕು. ಇಲ್ದಿದ್ರೆ ಈ ಕುರಿತು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ bhimanna naik ಎಚ್ಚರಿಕೆ ನೀಡಿದ್ದಾರೆ. Karavali Munjavu Digital ಜೊತೆ ಮಾತನಾಡಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಜನರ ಜೀವನದ ಜೊತೆ ಚೆಲ್ಲಾಟವಾಡ್ತಿದೆ. ಒಂದೆಡೆ ಕೊರೋನಾ ಮಹಾಮಾರಿ ತನ್ನ ರುದ್ರ ನರ್ತನವನ್ನ ತೋರುತ್ತಿದ್ದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಸಹಾಯ ಮಾಡುವಂತಹ ಕಾರ್ಯವನ್ನ ಮಾಡಬೇಕಿತ್ತು. ಆದರೆ ಜನಸಾಮಾನ್ಯರಲ್ಲಿ ನಮ್ಮ ಸರ್ಕಾರ ಇದೆಯೋ ಇಲ್ವೋ ಎಂಬ ಭಾವನೆ ಮೂಡುವಂತೆ ಮಾಡಿದ್ದು, ನಿಜವಾಗಿಯೂ ರಾಜ್ಯ ಸರ್ಕಾರಕ್ಕೆ ಜನರ ಬಗ್ಗೆ ಒಲವಿದ್ರೆ ತಕ್ಷಣವೇ ಬೆಲೆ ಇಳಿಕೆಗೆ ಕ್ರಮ ಕೈಗೊಳ್ಳುವ ಅನಿವಾರ್ಯತೆ ಇದೆ ಎಂದು ಅವರು ಆಗ್ರಹಿಸಿದ್ರು. ಕೂಡಲೇ ಬೆಲೆ ಇಳಿಕೆ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಅಣಿಯಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕರೋನಾ ಬಂದು ಈಗಾಗಲೇ ಒಂದೂವರೆ ವರ್ಷ ಆಯಿತು. ಆ ಕರೋನಾವನ್ನು ಹತೋಟಿ ತರುವಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಇದೆ ಅನ್ನೋದನ್ನ ನಾನು ಹೇಳುವುದಲ್ಲ, ಇಡೀ ಜನಸಾಮಾನ್ಯರು, ತಜ್ಞರು ಹೇಳುವಂತ ಮಾತನ್ನ ತಾವೆಲ್ಲ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿನ ಮುತುವರ್ಜಿ ವಹಿಸಿ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬನ ಆರೋಗ್ಯವನ್ನ ಕಾಪಾಡುವಂತ ಅದಕ್ಕೆ ಕ್ರಮ ಕೈಗೊಳ್ಳುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತದೆ. ಇಂತಹ ಸಂದರ್ಭದಲ್ಲಿ ದಿನೇ ದಿನ ಇವತ್ತು ಜನಸಾಮಾನ್ಯರು ಬಳಸ್ತಕ್ಕಂಥ ದಿನಸುಗಳಿರ್ಬೋದು, ಆಹಾರ ಧಾನ್ಯಗಳಿರ್ಬೋದು, ಎಲ್ಲ ರೀತಿಯ ದರ ದಿನೇ ದಿನೇ ಏರ್ತಾ ಇರ್ತದೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಬಹಳಷ್ಟು ಜನರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಅವರು ಕೂಡ ಮಾಡಬೇಕು. ಅದನ್ನು ಕೂಡ ರಾಜ್ಯ ಸರ್ಕಾರ ಕೂಡ ಮಾಡಿದೆ. ಕೇಂದ್ರದಲ್ಲಿ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆಯೋ ಇಲ್ಲೋ ಅಂತ ಅನುಮಾನ ನಮ್ಮ ಜನರಲ್ಲಿ ಕಾಡ್ತಾ ಇರುವಂತಹ ನಾವು. ಇಂತಹ ಸಂದರ್ಭದಲ್ಲಿ ಇವತ್ತಿನ ಕರೋನಾವನ್ನು ಹತೋಟಿ ತರೋಕ್ಕಾಗ್ತಾ ಇಲ್ಲ, ಇವತ್ತು ಬೆಲೆಯನ್ನು ನಿಗ್ರಹ ಮಾಡೋಕ್ಕಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ದಿನೇ ದಿನ ಇವತ್ತು ಪೆಟ್ರೋಲ್ ಡೀಸೆಲ್ ರೇಟ್ ಏರ್ತಾ ಇದೆ. ಈಗ ನೋಡಿದ್ರೆ ಪೆಟ್ರೋಲ್ ಅಂದ್ರೆ ನೂರು ರೂಪಾಯಿ ಹೆಚ್ಚಿಗೆ ಆಗಿ ಬಂದು ಡೀಸೆಲ್ ಕೂಡ ಇನ್ನೊಂದು ನೂರು ರೂಪಾಯಿ, ಅದು ನೂರು ರೂಪಾಯಿ ಆಗ್ತಾ ಬಂತು. ಈ ಪೆಟ್ರೋಲ್ ಡೀಸೆಲ್ ಅನ್ನ ಬಳಸ್ತಾನೆ ಯಾರು ಇರಕ್ಕಾಗ್ತದೆ? ಇಡೀ ದೇಶದ ಎಲ್ಲ ಜನಸಾಮಾನ್ಯರು, ರೈತರು, ಕೂಲಿಕಾರರು ಪ್ರತಿಯೊಬ್ಬರು ಕೂಡ ಡೀಸೆಲ್ ಪೆಟ್ರೋಲ್ ಅವಲಂಬಿಸಿಕೊಂಡು ಅವರ ಜೀವನ ಸಾಗಿಸಿದ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ಇರಬಹುದು, ಬೈಕ್ ಇರಬಹುದು, ಯಂತ್ರಗಳು ಇರಬಹುದು, ಇವೆಲ್ಲವೂ ಕೂಡ ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಅವಲಂಬಿಸಿಕೊಂಡು ರೈತರು ಆಗಿರ್ಬಹುದು, ಜನಸಾಮಾನ್ಯ ಆಗಿರ್ಬೋದು, ಎಲ್ಲಾನು ಬಳಸುವಾಗ ಇಂಥ ಕೊರೋನಾ ಸಂದರ್ಭದಲ್ಲಿ ಒಂದ್ ಕಡೆ ದುಡಿಮೆ ಇಲ್ಲ, ಕೆಲಸ ಇಲ್ಲ, ರೈತರು ಬೆಳೆದ ಬೆಲೆಗೆ ಬೆಳೆಗೆ ಸರಿಯಾದ ಧಾರಣೆ ಸಿಗ್ತಾ ಇಲ್ಲ, ರೈತ ನೋಡಿದ್ರೆ ಕಂಗಡಿ ಹೋಗ್ತಾನೆ, ಅಲ್ಲಿ ಕೂಲಿ ಕೊಡಕ್ಕಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನೂರು ರೂಪಾಯಿಗೂ ಹೆಚ್ಚಿಗೆ ಪೆಟ್ರೋಲ್ ದರ, ಇಂಧನ ದರ ದರ ಆದ್ರೆ ಮುಂದಿನ ದೇಶದ ಗತಿ ಏನು, ರೈತರ ಗತಿ ಏನು? ರೈತ ಏನಾದ್ರೂ ಸ್ವಲ್ಪ ಇವತ್ತು ಕೈ ಕಟ್ಟಿ ಮನೆ ಕೂತ್ರೆ ಈ ದೇಶಕ್ಕೆ ಅನ್ನ ಕೊಡುವಂತಾರೆ.